ನಮಸ್ಕಾರ ವೀಕ್ಷಕರು.
ವೀಕ್ಷಕರು.
ಸೊ ಸಾಮಾನ್ಯವಾಗಿ ಪೂಜೆಗಳು ಎಲ್ಲರ ಮನೆಗಳಲ್ಲೂ ಮಾಡ್ತಾರೆ, ಕಳಶ ಪ್ರತಿಷ್ಠಾಪನೆಗಳು ಇವೆಲ್ಲ ರೆಗ್ಯುಲರಾಗಿ ಇರುತ್ತೆ. ಅದರಲ್ಲೂ ಕೂಡ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕು, ಧನ ಆಕರ್ಷಣೆ ಆಗಬೇಕು, ಲಕ್ಷ್ಮಿ ಮನೆಯಲ್ಲಿ ನೆಲೆಸಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ವಿಶೇಷವಾದ ಪೂಜೆಗಳಿರ್ತವೆ. ಅದರಲ್ಲಿ ಕುಬೇರ kalasa pratistapane ಇದು ಕೂಡ ಒಂದು. ಸೊ ಅದ್ರ ಬಗ್ಗೆ naveen ಸಾಕಷ್ಟು ಜನಕ್ಕೆ ಆ ಥರದ ಪರಿಹಾರ ಕೊಟ್ಟವ್ರೆ. ಕೆಲವೊಂದು ಮನೆಗಳಿಗೆ ಅದನ್ನು ಮಾಡ್ಕೊಳ್ಳಿ ಅಂತೇಳಿ ಅದ್ರ ಬಗ್ಗೆ ಡೀಟೇಲ್ಸ್ ತಿಳಿಸವ್ರೆ. ನಮ್ಮ ವೀಕ್ಷಕರಿಗೂ ಒಂದಷ್ಟು ಪೂಜೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಕೊಡೋವಂಥ the best ಪೂಜೆ ಯಾರಿಗಾದರೂ ಪರಿಹಾರ ಕೊಟ್ಟಾಗ ಅವ್ರಿಗೆ ಅಭಿವೃದ್ಧಿ ಆಗುತ್ತೆ. ಅದನ್ನು ನಮ್ಮ ವೀಕ್ಷಕರಿಗೆ ಓಪನಾಗಿ ತಿಳಿಸಿ ಅಂದಿದ್ದಕ್ಕೆ ಅವರು ಸೊ ಕುಬೇರ kalasa pratistapane ಬಗ್ಗೆ, ಅದರಿಂದ ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಯಾವ ರೀತಿ ಅದನ್ನು ಆಕರ್ಷಣೆ, ಲಕ್ಷ್ಮಿ ಆಕರ್ಷಣೆ ಹೆಂಗಾಗುತ್ತೆ ಅದು, ಸೊ ಆ ಡೀಟೇಲ್ ತಿಳಿಸೋಣ ಅಂತೇಳಿ ಈ ಎಪಿಸೋಡಲ್ಲಿ ತಿಳಿಸ್ತಾರೆ. ಸೊ ತಿಳಿಸ್ಕೊಡಿ naveen ಅವರೇ.
ಸರ್, ಇವಾಗ ಎಲ್ಲರಿಗೂ ಧನ ಆಕರ್ಷಣೆ ಆಗಲ್ಲ, ಮತ್ತು ವ್ಯಾಪಾರ ಮತ್ತು ವ್ಯವಹಾರಗಳಲ್ಲಿ ಅದೂ ಆಗಬೇಕಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಧನ kubera yantra, ಧನ ಆಕರ್ಷಣೆ kubera yantraನ ರೆಡಿ ಮಾಡೋದು ಹೇಳ್ಕೊಡ್ತೀನಿ. ಮೊದಲು ಒಂದು ಕಾಪರ್ ಚೊಂಬು ತೊಗೊಬೇಕು, ಚಿಕ್ಕದು,
ಹ್ಞೂ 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 ಹ್ಞೂ
ಇಷ್ಟು ದಪ್ಪ ಸಿಗುತ್ತೆ ಎಲ್ಲ ಕಡೆ ಅಂಗಡೀಲಿ. ಕಾಪರ್ ಚೊಂಬೆ ಆಗಬೇಕು, ತಾಮ್ರದ್ದು.
ತಾಮ್ರ, ಹ್ಞೂ
ಅದಕ್ಕೆ ಪಂಚಗವ್ಯದಿಂದ ಶುದ್ಧಿ ಮಾಡಬೇಕು. ಅದನ್ನು ಹೊಸದು ತಂದು ಪಂಚಗವ್ಯದಿಂದ ಶುದ್ಧಿ ಮಾಡಬೇಕು, ಅಂದರೆ ತೊಳಿಬೇಕು ಅದನ್ನು.
ಹ್ಞೂ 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 ಹ್ಞೂ
ಪಂಚಗವ್ಯ ಅಂದರೆ ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಹಸುವಿಂದು ಗಂಜಲ ಮತ್ತು ಸಗಣಿ.
ಹ್ಞೂ ಹ್ಞೂ ಹ್ಞೂ
ಕರುಯಿಂದ ಕರು ಹಾಕಿರ್ಬೇಕದು.
ಹಾಂ.
ನಾಟಿ ಹಸು ಹಾಕಬೇಕು. ಇಲ್ಲೆಲ್ಲ ಇವಾಗೆಲ್ಲ ಸೀಮೆ ಹಸುಗಳು ಬರ್ತವೆ, ಅದರಿಂದ ಏನು ಪ್ರಯೋಜನ ಇಲ್ಲ.
ಸೊ ಪಕ್ಕ ಪ್ಯೂರ್ ನಾಟಿ ದೇಸಿ ಹಸು.
ಪ್ಯೂರ್ ನಾಟಿ ಹಸಿ, ದೇಸಿ ಹಸಿಂದ ಮಾತ್ರ ಆಗುತ್ತೆ ಇದು ಕೆಲಸ ಚೆನ್ನಾಗಿ.
ಹ್ಞೂ ಹ್ಞೂ
ಅದನ್ನೆಲ್ಲ ಮಿಕ್ಸ್ ಮಾಡಿ ಅದನ್ನು ಕಾಪರ್ ಚೊಂಬದು ನೀಟಾಗಿ ತೊಳಿಬೇಕು.
ಹ್ಞೂ ಹ್ಞೂ
ಒಂದು 5 ವಸ್ತುಗಳು ಹೇಳ್ತೀನಿ ಅದು ಹೆಂಗೆ ಮಾಡೋದು. ಯಂತ್ರ ಡಿಸ್ಪ್ಲೇಲಿ ನಾನು ನಿಮಗೆ ಕೊಡ್ತೀನಿ ಕುಬೇರ ಯಂತ್ರದ್ದು.
ಹ್ಞೂ ಹ್ಞೂ
ಅದನ್ನು ಪ್ರಿಂಟೌಟ್ ತೊಗೊಬೋದು, ಇಲ್ಲ ನೀವೇ ಬರಿಬೋದು.
ಹ್ಞೂ
ಯಾವುದ್ರಲ್ಲಿ ರೆಡ್ ಪೆನ್ನಲ್ಲಿ ಬರಿಬೇಕು.
ಓಕೆ.
ರೆಡ್ ಪೆನ್ನಲ್ಲಿ ಕಲಿಯುಗದಲ್ಲಿ ಇವಾಗ ಪೇಪರಲ್ಲಿ ಬರಿಬೋದು.
ಅಂದರೆ ಫುಲ್ ಕೆಂಪಿರಬೇಕದು ಚಕ್ರ.
ಹಾಂ, ನಂಬರ್ಸ್ಗಳಿರ್ತವೆ, ಅದು ಕೆಂಪಿಗೆ ಪೆನ್, ರೆಡ್ ಪೆನ್ನಲ್ಲೇ ಬರಿಬೇಕು.
ಹ್ಞೂ ಹ್ಞೂ
ಬರೆದಾದ್ಮೇಲೆ ಒಂದು ಬಟ್ಟೆ ತೊಗೊಳ್ಳಿ. ಇದು ಮಾಡಬೇಕಾದ್ರೆ ನೀವು ಹುಣ್ಣಿಮೆ ದಿವಸ, ಶುಕ್ರವಾರ ಇಲ್ಲ ಮಂಗಳವಾರ ಇಲ್ಲ ಶನಿವಾರ ಇಲ್ಲ ಭಾನುವಾರ, ಇಷ್ಟು ದಿನದಲ್ಲಿ ಹುಣ್ಣಿಮೆ ಯಾವತ್ತು ಬಂದ್ರೂ ಆಗುತ್ತೆ.
ಹ್ಞೂ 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 ಹ್ಞೂ
ಹುಣ್ಣಿಮೆ ಆಗಿ ಅಷ್ಟಮಿ ಅಂತ ಬರುತ್ತೆ ತಿಥಿ.
ಹ್ಞೂ ಹ್ಞೂ
ಅದರಲ್ಲೂ ಅಷ್ಟೇ, ಅದು ಅಷ್ಟಮಿ ತಿಥಿ ಶುಕ್ರವಾರ ಬಂದರೆ ತುಂಬ ಅನುಕೂಲ ಆಗುತ್ತೆ ಇದರಲ್ಲಿ.
ಓಕೆ. ಹ್ಞೂ
ಆ ದಿನಗಳಲ್ಲೇ ಸಾಯಂಕಾಲ ಟೈಮು ಮಾಡಬೇಕು.
ಹ್ಞೂ
ಒಂದು ಅದಕ್ಕೆ 108 ಕಮಲ ಬೀಜ,
ಹ್ಞೂ
108 ಕಮಲ ಬೀಜ ಮತ್ತು 108 ಕೆಂಪು ಗುಲಗಂಜಿ,
ಗುಲ್ಗಂಜಿ ಬೀಜ. ಹ್ಞೂ
ಮತ್ತು ಒಂದು 5 ಕವಡೆ.
ಹ್ಞೂ
ಕವಡೆ ಎಲ್ಲರಿಗೂ ಸಿಗುತ್ತೆ. ವೈಟ್ ಕವಡೆ ಆಗಿರ್ಬೇಕು. ಕವಡೆ ವೈಟ್ ಕವಡೆ, ಸಮುದ್ರದ್ದು ವೈಟ್ ಕವಡೆ ಆಗಬೇಕು.
ಹ್ಞೂ ಹ್ಞೂ ಸಮುದ್ರದ್ದು.
ಈ ಏನು ತಾಮ್ರದ ಚೊಂಬು ಕಾಪರೆಲ್ಲ ಇದು ಮಾಡಿರ್ತೀರಲ್ಲ, ತೊಳೆದು ರೆಡಿ ಮಾಡ್ಕೊಂಡು ಒಂದು ಕೆಂಪು ವಸ್ತ್ರದ ಮೇಲೆ ಅದನ್ನು ಇಕ್ಕೊಂಡು ಗಂಧ ಕಡಿ, ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ ಇಕ್ಕೊಂಡು ಹತ್ರ ಒಂದು ಪೂಜಾ ರೂಮಲ್ಲಿ, ಶುದ್ಧವಾಗಿರೋಂಥ ರೂಮಲ್ಲಿ ನೀವು ಮಾಡ್ಬೇಕಾದ್ರೆ ನೀವು ಶುದ್ಧವಾಗಿರಬೇಕು, ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಅವತ್ತಿನ ದಿನ ಸಾಯಂಕಾಲ ಕುತ್ಕೊಂಡು ಅದನ್ನು ಕ್ರಿಯೆ ಮಾಡಬೇಕು.
ಹ್ಞೂ
ಅದು ಚೊಂಬೊಳಕ್ಕೆ ಯಂತ್ರ ಮತ್ತು 108 ಮಣಿ, ಇದು ಕಮಲ ಬೀಜದ ಮಣಿಗಳು, ಕೆಂಪು ಗುಲಗಂಜಿಗಳು ಮತ್ತು ಮಯೂರ ಶಿಕೆ ಸಿಗುತ್ತೆ ಅಂಗಡೀಲಿ.
ಹ್ಞೂ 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 ಹ್ಞೂ
ಅದನ್ನು ಹಾಕಿದ್ರೆ 50%, ನೀವೇ ಕಿತ್ಕೊಂಬಂದರೆ 100%.
ಹ್ಞೂ
ಅಂಗಡೀಲಿ ಸಿಗೋವೆಲ್ಲ 50% ಅಷ್ಟೇ ಕೆಲಸ ಮಾಡ್ತೇವೆ.
ಓಕೆ.
ಎರಡು ಮುರಿ ಬೆಳೆ ಮುರಿ ಸಿಗುತ್ತೆ ಅಂಗಡೀಲಿ.
ಹ್ಞೂ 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 ಸಿಗುತ್ತೆ.
ಇದೆಲ್ಲ ಪಚ್ಚ ಕರ್ಪೂರ ಇಷ್ಟಾಗಲ ಬಿಲ್ಲೆ ಬರುತ್ತೆ ಅದು ಪಚ್ಚ ಕರ್ಪೂರ, ಅದನ್ನು ಹಾಕಬೇಕು.
ಹ್ಞೂ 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 ಹ್ಞೂ
ಹಾಕಾದ್ಮೇಲೆ ಮತ್ತು ಕವಡೆ ಹೇಳಿದ್ನಲ್ಲ ನಿಮಗೆ, ಆ ಕವಡೆನೂ ಹಾಕಬೇಕು.
ಹ್ಞೂ ಹ್ಞೂ ಹೌದು.
ಈ ಯಂತ್ರನೆಲ್ಲ ಹಾಕ್ಬಿಟ್ಟು ಅದನ್ನು ನೀಟಾಗಿ ಕಟ್ಟಬೇಕು ಹಿಂಗೆ ಚಿಲ್ಲು ಥರ.
ಹ್ಞೂ ಹ್ಞೂ
ಅಡಿಯಿಂದ ಬಟ್ಟೆ ಹಿಂಗಿಟ್ಟು ಅದ್ರ ಮೇಲೆ ಈ ಥರ ಕಟ್ಬಿಟ್ಟು ನೀಟಾಗಿ ಸುತ್ತಬೇಕು.
ಹ್ಞೂ
ಅದಕ್ಕೆ ಯಥಾಶಕ್ತಿ ನೀವು ಯಾವ ಮಂತ್ರ ಹೇಳ್ತೀರ ಅದಕ್ಕೆ ಉಪಚಾರ ಮಾಡಬೇಕು, ನೈವೇದ್ಯ ಮಾಡಬೇಕು. ಯಾವ್ದು ಮಾಡಬೇಕು ಅಂದರೆ ಹೆಸರು ಬೇಳೆದು ಪಾಯಸ ಮಾಡಬೇಕು ನೈವೇದ್ಯ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಇದು ಸಾತ್ವಿಕವಾಗಿ ಮಾಡೋವಂಥ ಪೂಜೆ.
ಹ್ಞೂ
ಇದು ಎಲ್ಲ ಸಂಜೆ ಮಾಡಿಬಿಟ್ಟು ನೀವು ಮನೆ ಉತ್ತರ ಬಾಗಿಲು ಉತ್ತರ ಕರೆಕ್ಟಾಗಿ ಕಟ್ಟಬೇಕು ಪೂಜೆ ಮಾಡಿ ಚೆನ್ನಾಗಿ. ಅದಕ್ಕೆ ಮಂತ್ರ ಪ್ರಯೋಗ ನೀವು ಯಾವ ಮಂತ್ರ ಹೇಳ್ತೀರ ಲಕ್ಷ್ಮೀದು, ನಿಮ್ಗೆ ಯಾವ ಸಿದ್ಧಿ ಆಗುತ್ತೋ ಅದನ್ನೇ ಹೇಳ್ಬೋದು.
ಹ್ಞೂ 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 ಅಂದರೆ ಅವ್ರಿಗೆ ಸಿದ್ಧಿ ಆಗಿರಬೇಕಾ ಇಲ್ಲ ಮಂತ್ರನೇ ಇಲ್ಲ ಅಂದರೆ?
ಸಿದ್ಧ ಅವ್ರಿಗೆ ಸಿದ್ಧಿ ಆಗಿಲ್ಲ ಅಂದರೆ 5008 ಸಲ ಹೇಳ್ಬೋದು.
ಯಾವುದೋ ಒಂದು ಮಂತ್ರ, ಲಕ್ಷ್ಮೀ ಮಂತ್ರ ಇರಬೇಕಲ್ಲಿ.
ಲಕ್ಷ್ಮೀದೇ ಆಗಿರಬೇಕು, ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ಯಾವುದೇ ಮಂತ್ರ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಇನ್ನೊಂದು ಮಂತ್ರ ಬೇಕು ಅಂದರೆ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೇ ನಮಃ, ಈ ಮಂತ್ರನೂ ಕೂಡ ನೀವು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೆಂಪು ಕುಂಕುಮದಿಂದ ಅರ್ಚನೆ ಮಾಡಬೇಕು ಆ ಕಳಸಕ್ಕೆ.
ಹ್ಞೂ ಹ್ಞೂ
ಕಳಸ ಮಾಡಿ ಧೂಪ ಧೂಪ ನೈವೇದ್ಯ ಎಲ್ಲ ತೋರಿಸಿ ಕುಬೇರನ್ನ ಪ್ರಾರ್ಥನೆ ಮಾಡ್ಕೊಂಡು ಲಕ್ಷ್ಮೀ ಆಶೀರ್ವಾದ ಆಗಲಿ ಅಂದ್ಬಿಟ್ಟು ಅದನ್ನು ನೀಟಾಗಿ ಕಟ್ಬಿಟ್ಟು ಕರೆಕ್ಟಾಗಿ ಉತ್ತರಕ್ಕೆ ಇರಬೇಕು.
ಹ್ಞೂ
ಅಲ್ಲಿ ಬಾತ್ರೂಮ್ ಬಂತು ನಮ್ಗೆ ಅದು ಬಂತು ಇದು ಬಂತು ಏನು ಕತೆಗಳು ಹೇಳೋಂಗಿಲ್ಲ.
ಹ್ಞೂ
ನಾನು ಫೋನ್ ಮಾಡಿದ್ರೆ ಅದ್ರ ಬಗ್ಗೆ ನಾನು ಮಾತಾಡೋದು ಇಲ್ಲ.
ಹ್ಞೂ
ವೀಡಿಯೋದಲ್ಲಿ ಏನು ಹೇಳಿದ್ದೀನಿ ಅದನ್ನು ನೀಟಾಗಿ ಇನ್ನೊಂದು ಸತಿ ರಿಪ್ಲೈ ಮಾಡಿ ಮಾಡಿ ನೋಡ್ಕೊಂಡು ಕಲ್ತ್ಕೊಳ್ಳಿ.
ಹ್ಞೂ ಹ್ಞೂ
ಇದನ್ನು ಮಾಡೋದ್ರಿಂದ ನಿಧಾನವಾಗಿ ಎದ್ದೇಳುತ್ತೆ, ಅವ್ರಿಗೆ ಧನ ಆಕರ್ಷಣೆ ಆಗೋದು ಆಗುತ್ತೆ.
ಓಕೆ. ಹ್ಞೂ
ಅಮಾವಾಸ್ಯೆ ಪೌರ್ಣಮಿಗೆ ಚೆನ್ನಾಗಿ ಧೂಪ ಹಾಕಬೇಕು, ದಸಾಂಗ ಧೂಪ ಹಾಕಬೇಕು ಮನೇಲಿ ಬೆಳಗ್ಗೆ ಸಾಯಂಕಾಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ನಮಗೆ ಇನ್ನೂ ಅನುಕೂಲ ಇದೆ ಹಳ್ಳಿ ಕಡೆ ಮಾಡ್ತೀವಿ ಅಂದರೆ ದೇಸಿ ಹಸುವಿಂದು ಬೆರಣಿ, ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತುಪ್ಪ ಹಾಕ್ಬೋದು.
ಹ್ಞೂ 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 ಹ್ಞೂ
ಇದು ಮಾಡ್ಕೊಂಡಿಗಿನ ಕುಬೇರ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಕರೆಕ್ಟಾಗಿ ಉತ್ತರ ಭಾಗದಲ್ಲೇ ಕಟ್ಟಬೇಕು. ಬಾತ್ರೂಮ್ ಐತೆ ನಂಗೆ ಅದೈತೆ ಮೂಲೆ ಇಲ್ಲ ಅಂದರೆ ಅದು ವರ್ಕ್ ಆಗಲ್ಲ.
ಸೊ ಅದನ್ನು ಆ ಗೋಡೆಗೆ ಒಂದು ಮಳೆ ಹೊಡೆದು ಕಟ್ಬಿಡೋದು.
ಮಳೆ ಹೊಡೆದ್ಬಿಟ್ಟು ನೇತು ಹಾಕಿಬೇಕು.
ಹ್ಞೂ
ಆಮೇಲೆ ಈ ವ್ಯಾಪಾರ ಮಾಡೋರು, ಹೋಟೆಲ್ ಬಿಸ್ನೆಸ್ಸು ಎಲ್ಲ ಬಿಸ್ನೆಸ್ಗಳಾಗಲಿ ಗಲ್ಲದ ಪೆಟ್ಟಿಗೆ ಒಳಗೆ ಇಕ್ಕೊಂಬೋದು.
ಹ್ಞೂ ಅವ್ರು ಮಾತ್ರ.
ಹಾಂ, ಅವ್ರು ಮಾತ್ರ ವ್ಯಾಪಾರ ಮಾಡುವಂಥ ಇದ್ರ ಜಾಗದಲ್ಲಿ.
ಹ್ಞೂ ಇದು ಒಂದು ಸರಿ ಮಾಡ್ಕೊಂಡಾದ್ಮೇಲೆ
ಈ ಥರ ಮಾಡೋದ್ರಿಂದ ತುಂಬ ಅನುಕೂಲ. ಒಂದು ಸತಿ ಮಾಡೋದ್ರಿಂದ ಇಡೀ ಲೈಫು ಚೆನ್ನಾಗಿರ್ತದೆ.
ಪರ್ಮನೆಂಟಾಗಿ ಅದು ಎಷ್ಟು ದಿವಸ ಕೆಪಾಸಿಟಿ ಇರುತ್ತೆ ಅದಕ್ಕೆ?
ಅದು ಎಲ್ಲಿವರೆಗೂ ಮೆಟೀರಿಯಲ್ ಇರ್ತದೆ ಅಲ್ಲಿವರೆಗೂ ಕೆಪಾಸಿಟಿ ಇರುತ್ತೆ, ಡ್ಯಾಮೇಜ್ ಆಗಲ್ಲ.
ಮೆಟೀರಿಯಲ್ ಡ್ಯಾಮೇಜ್ ಆಗಬಾರ್ದು. ಹ್ಞೂ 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 ಹ್ಞೂ
ಯಾಕೆ ಕರ್ಪೂರ ಹಾಕಿರ್ತೀವಿ ಒಳಗಡೆ, ಹುಳ ಆಗಲ್ಲ. ಆ ಥರ ಮೆಟೀರಿಯಲ್ಲೇ ತರಬೇಕು ಇವರು, ಬೀಜಗಳು ನೋಡಿ, ಕಮಲ ಬೀಜಗಳನ್ನ.
ಹ್ಞೂ
ಇಲ್ಲಾಂದರೆ ನಿಮಗೆ ಇನ್ನೂ ಅನುಕೂಲ ಇದ್ದರೆ ಲಕ್ಷ್ಮೀ ಅರ್ಚನೆ ಮಾಡಿರೋ ಕುಂಕುಮನೂ ಸಹಿತ ಅದ್ರೊಳಗೆ ಹಾಕ್ಬೋದು ಲಕ್ಷ್ಮೀ ದೇವ್ರದಲ್ಲಿ.
ಹಾಕ್ಬೋದು.
ಹಾಂ, ಇದು ತಾಂತ್ರಿಕ ವಿಧಿಲಿ ಬರುವಂಥದ್ದು ಕ್ರಿಯೆಗಳು.
ಹ್ಞೂ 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 ಹ್ಞೂ
ಇದು ಮಾಡೋದ್ರಿಂದ ಇದರಲ್ಲಿ ಯಾವುದೇ ಥರ ಮಂತ್ರ ಪ್ರಯೋಗದ ಸಿದ್ಧಿಗಳು ಏನಿಲ್ಲ.
ಹ್ಞೂ
ಯಂತ್ರ ಹಾಕಬೇಕು, ನಾನು ಹೇಳಿರೋ ಮೆಟೀರಿಯಲ್ ಹಾಕಬೇಕು, ಕಟ್ಟಬೇಕು, ನೀಟಾಗಿ ತಗೊಂಡೋಗಿ ಮೂಲೆಯಲ್ಲಿ ನೇತಾಕಿರೋ ಅದು ಧೂಪ ತೋರಿಸ್ಕೊಂಬಂದರೆ ಆಕರ್ಷಣೆ ಆಗುತ್ತೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದು ಒಂದು ಟಿಪ್ಸು naveen ಅವ್ರ ಕಡೆಯಿಂದ ಸಾಕಷ್ಟು ಜನ ಅವ್ರ ಕಡೆ ಪರಿಹಾರ ಪಡೆದವ್ರಿಗೆ ಅವ್ರಿಗೆ ಮಾತ್ರನೇ ಈ ಟಿಪ್ಸ್ಗಳನ್ನ ಕೊಡ್ತಾ ಇದ್ದಿದ್ದು, ಹಿಂಗೆ ಹಿಂಗೆ ಮಾಡ್ಕೊಳ್ಳಿ ಮನೆಯಲ್ಲಿ ಧನ ಆಕರ್ಷಣೆ ಆಗುತ್ತೆ ಅಂತ. ಸೊ ಇದು ಓಪನ್ನಾಗಿ ಹ್ಞೂ ಹ್ಞೂ
ಇದು 100 ಅಲ್ಲ 200% ವರ್ಕ್ ಆಗಿದೆ ಅಣ್ಣ. ಇದು ಮಾಡಿರೋದು ನಾವು ಮಾಡ್ಕೊತೀವಿ, ಬೇರೆಯವ್ರಿಗೆ ಹೇಳ್ಕೊಟ್ಟಿದ್ದು. 100% ವರ್ಕ್ ಆದರೆ ಮಾತ್ರ ನಾನು ಇಲ್ಲಿ ಹೇಳೋಕ್ಕೆ ಸಾಧ್ಯ.
ಹ್ಞೂ ಸೊ ಯಾರಿಗೆ ಆರ್ಥಿಕವಾಗಿ ಸ್ವಲ್ಪ ಬಿಸ್ನೆಸ್ಸಲ್ಲಿ ಡಲ್ ಇರೋದು, ಇಲ್ಲ ವ್ಯವಹಾರಗಳಲ್ಲಿ ಡಲ್ ಇರೋದು, ಆರ್ಥಿಕವಾಗಿ ಸಮಸ್ಯೆ ಅನುಭವಿಸೋರಿಗೆ ಇದು ಸಿಂಪಲಾಗಿದೆ, ಚಿಕ್ಕದಾಗಿ ನೀವೇ ಮಾಡ್ಕೋಬೋದು. ಈ ಒಂದು ಟಿಪ್ಸ್ನ ನೀವು ಕರೆಕ್ಟಾಗಿ ಬಳಸ್ಕೊಂಡು ಶ್ರದ್ಧೆಯಿಂದ ಅದಕ್ಕೊಂದು ಪೂಜೆ, ಧೂಪ, ನೈವೇದ್ಯ ಇವೆಲ್ಲನೂ ಏನೈತೆ ಅದು ಮಾಡ್ಕೊತ ಹೋದರೆ 100% ಇದು ಕೆಲಸ ಮಾಡುತ್ತೆ. ಸೊ ಆ ಅನುಭವಗಳು ಸಾಕಷ್ಟು ಜನಕ್ಕೆ ಕೊಟ್ಟಿರೋ ಅದ್ ಕಡೆಯಿಂದ ಫೀಡ್ಬ್ಯಾಕ್ ತೊಗೊಂಡು ಪಕ್ಕ ಇದು ಕೆಲಸ ನಡೀತಾ ಇದೆ ಅಂತ ಅವ್ರು ಕನ್ಫರ್ಮ್ ಆದಮೇಲೆ ಸೊ ಆ ವಿಚಾರನ ಪಬ್ಲಿಕ್ಕಿಗೆ ತಿಳಿಸಿದ್ದಾರೆ. ಸೊ ಇದನ್ನು ಬಳಸ್ಕೋಬೋದು. ಇಲ್ಲ ಇದರಲ್ಲಿ ಏನಾದರೂ ಬೇಕು ಅಂದರೆ ಡೈರೆಕ್ಟಾಗಿ ಅವ್ರಿಗೆ ಫೋನ್ ಹಚ್ಚಿದ್ರೆ ಸೊ ಅವರು ಅದ್ರ ಬಗ್ಗೆ ಅಪ್ಡೇಟ್ಸ್ ನೆಕ್ಸ್ಟ್ ಕೊಡ್ತಾರೆ ಡೀಟೇಲ್ಸು.
ನೆಕ್ಸ್ಟು ಯಂತ್ರಗಳು ತಂತ್ರಗಳು ಹೇಳ್ಕೊಡ್ತೀನಿ, ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಹ್ಞೂ ಸೊ ಓಕೆ, ನೆಕ್ಸ್ಟು ತಂತ್ರ, ಯಂತ್ರ, ತಂತ್ರ ಈ ವಿಚಾರದಲ್ಲಿ ಅದು ಕೂಡ ಕೆಲಸ ಮಾಡುತ್ತೆ.
ಧನ ಆಕರ್ಷಣೆ ಬಗ್ಗೆನೇ ಹೇಳ್ತೀನಿ.
ಸೊ ಓಕೆ, ನೆಕ್ಸ್ಟ್ ಎಪಿಸೋಡು ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.